ಸೊ ಇವತ್ತು ಎರಡನೇ ದಿನ ಗಣೇಶ ಹಬ್ಬ. ಸೊ ನಮ್ಮನೇಲಿ ಇವ ಫೈವ್ ಡೇಸ್ ಕೂರಿಸ್ತಾ ಇದ್ದೀನಿ ನಾನು ಗಣೇಶ ಹಬ್ಬ. ಐದು ದಿನ ಇಡೋಣ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದು ಕಾರಣಗಳಿಂದ, ಕೆಲವೊಬ್ಬರು ಹೇಳಿರೋದ್ರಿಂದ ಫೈವ್ ಡೇಸ್ ಫಿಕ್ಸ್ ಆಯಿತು. ಸೊ ನಾನು ಟು ಒನ್ ಡೇಯಲ್ಲೇ ತೆಗೆದುಬಿಡೋಣ, ಒನ್ ಡೇಯಲ್ಲಿ ಮಾಡಿ ಸಂಜೆ ತೆಗೆ ವಿಸರ್ಜನೆ ಮಾಡೋಣ ಅಂದ್ಕೊಂಡಿದ್ದೆ. ಸೊ ನಮ್ಮಮ್ಮ ಒನ್ ನನ್ನಮ್ಮ ಒನ್ ಡೇಗೆ ಬೇಡ, ಒಂದೇ ದಿನ ಗಣೇಶ ಇದ್ದು ಹಾಗೆ ಕಳಿಸೋದು ಚೆನ್ನಾಗಿರಲ್ಲ, ಸೊ ಒಂದು ಮೂರು ದಿನ ಆದರೂ ಇಟ್ಕೋ ಅಂತ ಹೇಳಿದ್ರು. ಮೂರು ದಿನ ನಮ್ಮ ಮನೇಲಿ ಎಷ್ಟೋ ಜನಕ್ಕೆ ನಾವು ಊಟ ಹಾಕ್ತೀವಿ, ಆವಾಗ ಆವಾಗ ಎಷ್ಟೋ ಖರ್ಚು ಮಾಡ್ತೀವಿ, ದೇವ್ರನ್ನ ಒಂದು ಮೂರು ದಿನ ಮನೇಲಿ ಇಟ್ಕೊಂಡು ಮಾಡಾಕೋದಕ್ಕಾಗಲ್ವಾ ಅಂತ ಹೇಳಿ ಇದು ಮಾಡಿದ್ರು. ಸರಿ ಬಿಡು, ಮೂರು ದಿನ ಇಟ್ಕೊಳ್ಳೋಣ ಅಂತ ಫಿಕ್ಸ್ ಮಾಡಿಕೊಂಡೆ. ಸೊ ಹಾಗೆ ನನ್ನ ಅತ್ತೆ, ಸೊ ನಮ್ಮ ಅತ್ತೆ ಮನೆಗೆ ಬಂದು ತಾಂಬೂಲಕ್ಕೆ ಬಂದಿದ್ದರು. ಸೊ ಹಬ್ಬಕ್ಕೆ ಕರೆದಿದ್ದೆ. ಸೊ ಬಂದುಬಿಟ್ಟು ಮತ್ತೆ ಅವರು ಏನು ಹೇಳಿದ್ರು, ಮೂರು ದಿನಕ್ಕೆ ವಿಸರ್ಜನೆ ಮಾಡಬೇಕು ಅಂದರೆ ಶುಕ್ರವಾರ ಬೀಳುತ್ತೆ, ಸೊ ಶುಕ್ರವಾರ ತೆಗೆಯೋದು ಬೇಡ, ಗಣೇಶ ಐದು ದಿನ ಇಟ್ಕೋ, ಭಾನುವಾರ ತೆಗೆದುಬಿಡು ಅಂತ ಹೇಳಿದ್ರು. ಸೊ ಮತ್ತೆ ಮುಂದಕ್ಕೆ ಆಯಿತು. ಗಣೇಶನಿಗೂ ಯಾಕೋ ಇಲ್ಲೇ ಇರಬೇಕು ಅಂತ ಅನಿಸ್ತಾ ಇದೆ ಅನಿಸುತ್ತೆ. ಸೊ ಗಣೇಶ ಐದು ದಿನ ನಮ್ಮ ಮನೇಲಿ ಇರಬೇಕು ಅಂತ ಫಿಕ್ಸ್ ಆಗಿರೋ ಥರ ಇದೆ ಯಾಕೋ. ಅದಕ್ಕೆ ನಾನು ಅಂದ್ಕೊಂಡೆ, ಸರಿ ಬಿಡು, ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ಸರಿ ಐದು ದಿನ ಮನೇಲಿ ಇಟ್ಕೊಳ್ಳೋಣ ಅಂತ ಹೇಳಿ ಒಂದಿನ ಎಲ್ಲ ಮಾಡಿ ಮುಗಿಸ್ದೆ. ಸೊ ಎರಡನೇ ದಿನ ಇದು. ಮತ್ತು ಡೈಲಿ ಏನಾದರೂ ಮಾಡಿಡ್ತಾ ಇರಬೇಕು ಗಣೇಶಗೆ. ಸೊ ಯಾವುದೇ ವ್ರತ ಪೂಜೆ ಮಾಡಿದ್ರು ಕೂಡ ಮನೆಯಲ್ಲಿ ಸೊ ಗ ದೇವರಿದೆ ಅಂದರೆ ಸೊ ಡೈಲಿ ಏನಾದರೂ ನೈವೇದ್ಯಗಳು ಮಾಡಿಡ್ತಾ ಇರಬೇಕು. ಬೆಳಗ್ಗೆ ಮತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಎಲ್ಲ ಮಾಡಬೇಕು, ಸ್ನಾನ ಗೀನ ಎಲ್ಲ ನೆಲ ಒರೆಸ್ಕೊಳ್ಳೋದು ಎಲ್ಲ ಮಾಡ್ಕೋಬೇಕು. ಫೈವ್ ಡೇಸ್ ಕೂಡ ಕೆಳಗಡೆನೇ ಚಾಪೆ ಹಾಕ್ಕೊಂಡು ಕೆಳಗಡೆ ಮಲ್ಕೋಬೇಕು. ಸೊ ತುಂಬ ಮಡಿ ಮೈಲಿಗೆಯಿಂದ ಇರಬೇಕು ಮನೆಗಳಲ್ಲಿ ವ್ರತ ಪೂಜೆ ಅಂತ ಮಾಡಿಕೊಂಡ್ರೆ. ಹಾಗಾಗಿ ನಾನು ಫೈವ್ ಡೇಸಿಂದ, ಸೊ ಇವಾಗ ಟೂ ಡೇಸು ಸೆಕೆಂಡ್ ಡೇ ಇದು. ಸೊ ಇವತ್ತು ನಾನು ನೈವೇದ್ಯಕ್ಕೆ ಏನು ಮಾಡಿದ್ದೀನಿ ಅಂದರೆ, ಹಾಗೆ ಭಾನುವಾರ ನಮ್ಮ ಹಸ್ಬೆಂಡ್ ಹೆಣ್ಮಕ್ ತಂಗಿ ಅಕ್ಕಂದಿರು ಬರ್ತಾರೆ, ಸೊ ತಾಂಬೂಲ ತಗೊಳ್ಳೋಕ್ಕೆ ಅಂತ. ಸೊ ಗೌರಿ ಹಬ್ಬದ ಒಳಗೆ ಕೊಡಬೇಕು. ಸೊ ಅವ್ರುಗಳ ಮನೆಗಳಲ್ಲೂ ಹಬ್ಬಗಳು ಎಲ್ಲ ಇರುತ್ತಲ್ಲ, ಆ ಕಾರಣಕ್ಕೆ ಬರೋಕ್ಕಾಗಿಲ್ಲ. ಸೊ ನಾನು ಕರೆಯೋದಕ್ಕೂ ಹೋಗಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡೆ ಆರಾಮಾಗಿ ಬರಲಿ ಅಂತ ಹೇಳಿ ಈ ಭಾನುವಾರ ಕರೆದಿದ್ದೀನಿ. ಸೊ ಅವರು ಭಾನುವಾರ ಬಂದು ತಾಂಬೂಲ ತೊಗೊಂಡು ಹೋಗ್ತಾರೆ. ಕರೆದಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತಾರೆ, ನೋಡೋಣ. ಹಾಗೆ ಗಣೇಶ ಹಬ್ಬನೂ ಇರುತ್ತಲ್ವ, ಸೊ ಭಾನುವಾರಕ್ಕೆ ಎಂಡ್ ಮಾಡ್ತೀನಿ, ಐದು ದಿನ ಆಗುತ್ತೆ. ಸೊ ಆವತ್ತು ಅವರು ಇದ್ದು ತಾಂಬೂಲ ತೊಗೊಂಡು ಅವತ್ತೇನಾದರೂ ಅಡುಗೆಗಳು ಮಾಡಬೇಕು. ಸೊ ನಿನ್ನೆ ಕೂಡ ಅಡುಗೆಗಳೆಲ್ಲ ಮಾಡಿದ್ದೆ. ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೂ ಎಲ್ಲ ಫೆಸ್ಟಿವಲ್ಲೇ, ಈ ಮಂತೆಲ್ಲ ಬರೀ ಫೆಸ್ಟಿವಲ್ ಹಬ್ಬಗಳೇ ಆಗೋಗಿದೆ, ಟೈಮು ಆಗ್ತಾ ಬಂತು. ಸೊ ಏನು ಮಾಡಿದ್ದೀನಿ ಗಣೇಶಗೆ ಇವತ್ತು ನೈವೇದ್ಯಕ್ಕೆ ಅಂದರೆ,
ಕರ್ಜಿಕಾಯಿ ಮಾಡೋಣ ನಾವು. ಹಾಗೆ ನೋಡಿ ಹಿಟ್ಟು ಕಲಸಿಟ್ಟಿದ್ದೀನಿ ಗಟ್ಟಿಯಾಗಿ ಫಸ್ಟೇ, ಅದನ್ನು ವಿಡಿಯೋ ಮಾಡಿಲ್ಲ. ಸೊ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ.
ಈಗ ಇಲ್ಲಿ ಶೇಂಗಾ ಬೀಜ ಹುರ್ಕೊಂಡು ಪುಡಿ ಮಾಡ್ಕೊ
ಅದನ್ನ ಬ್ಯಾಗಲ್ಲಿ ಬುಕ್ಸ್ ಎತ್ಕೊಂಡ್ಬಿಟ್ಟು ಕ್ಲೋಸ್ ಮಾಡಿಲ್ಲ.
ಹಾಗೆ ಹುರ್ಗಡ್ಲೆ ಇದನ್ನು ಕೂಡ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಕೊಬ್ಬರಿ, ಒಣ ಕೊಬ್ಬರಿ ಬೇಕು. ಸೊ ಎರಡು ಒಣ ಕೊಬ್ಬರಿ ಇಟ್ಕೊಂಡಿದ್ದೀನಿ, ಇದನ್ನು ತುರ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ನಾವು ಬೆಲ್ಲಕ್ಕೆ ಎಷ್ಟು ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ ಬೆಲ್ಲ ಪೌಡರು. ಈಗ ಏಲಕ್ಕಿ ಪೌಡರ್ ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಒಣ ಕೊಬ್ಬರಿ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಗಣೇಶನಿಗೆ ಇವೆಲ್ಲ ತುಂಬಾ ಇಷ್ಟ. ಕರ್ಜಿಕಾಯಿ ಆಗಿರ್ಬೋದು, ಚಕ್ಲಿಗಳಾಗಿರ್ಬೋದು, ಹಾಗೆ ಕಡುಬು, ಮೋದಕ ಇವೆಲ್ಲ ಇಷ್ಟ. ಇದನ್ನು ಹಿಟ್ಟನ್ನು ಲಟ್ಟಿಸ್ಕೊಳ್ಳೋಣ. ಈಗ ಈ ರೀತಿ ಮೋಲ್ಡನ್ನು ತಗೊಂಡು ನಾವು ಈಗ ಈ ಥರನೂ ಇದರಲ್ಲೂ ಹಾಕ್ಕೊಂಡು ಮಾಡ್ಬೋದು, ಇಲ್ಲ ಅಂದರೆ ನಾರ್ಮಲ್ಲಾಗಿ ಕೈಯಲ್ಲೇ ಫೋಲ್ಡ್ ಮಾಡಿ ಮಾಡ್ಕೊಳ್ಳೋರು ಮಾಡ್ಕೋತಾರೆ. ಒಂದು ಬರ್ಡ್ಸ್ ತಗೊಂಡು ಅದರಲ್ಲಿ ನೀರನ್ನು ಅದ್ಕೊಂಡ್ಬಿಟ್ಟು ಈ ರೀತಿ ಸೈಡಲ್ಲಿ ಸ್ವಲ್ಪ ವೆಟ್ ಮಾಡ್ಕೋಬೇಕು. ಆವಾಗ ಸ್ವಲ್ಪ ನಮಗೆ ಒಂದಕ್ಕೊಂದು ನೀಟಾಗಿ ಅಂಟ್ಕೊಳ್ಳುತ್ತೆ, ಎಣ್ಣೆಲಿ ಹಾಕಿದಾಗ ಸಪ್ರೇಟ್ ಆಗೋದಿಲ್ಲ ಅಂತ. ಈಗ ಇದಕ್ಕೆ ನಾವು ಒಂದೊಂದು ಸ್ಪೂನಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡ್ರೆ ಫುಲ್ ಒಳಗಡೆ ಖಾಲಿ ಇರುತ್ತೆ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಫುಲ್ಲಾಗಿರುತ್ತೆ. ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಈ ರೀತಿ ಬರುತ್ತೆ, ಶೇಪ್ ಎಲ್ಲ ನೀಟಾಗಿ ಬರುತ್ತೆ. ಸೊ ಲಾಸ್ಟಲ್ಲಿ ಸ್ವಲ್ಪ ಸೈಡಲ್ಲೆಲ್ಲ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಎಲ್ಲದನ್ನೇ ಹೀಗೆ ಮಾಡ್ಕೊಳ್ಳೋಣ. ಗಣೇಶನಿಗೆ ಇವೆಲ್ಲ ತುಂಬಾ ಇಷ್ಟ, ಈ ಥರದ ತಿಂಡಿಗಳು. ಸೊ ಹೀಗೆ ಎಲ್ಲ ಮಾಡಿ ಮಾಡಿ ಇಟ್ಕೊಂಡ್ಬಿಡೋಣ. ಒಂದೇ ಸರಿ ಮಾಡಿಟ್ಕೊಂಡ್ರೆ ನಾವು ಒಂದೇ ಸರಿ ಎಣ್ಣೆಯಲ್ಲಿ ಹಾಕ್ಬೋದು. ಒಂದು ಹತ್ತು ಹದಿನೈದು ಆಗುತ್ತೆ ಅಂದ್ಕೊಂಡ್ವಿ, ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಆಯಿತು. ಕರೆಕ್ಟಾಗಿ ಕಲಸಿರೋದನ್ನು ಪುಡಿನೂ ಖಾಲಿ ಆಯಿತು, ಹಾಗೆ ಹಿಟ್ಟು ಕೂಡ ನೀಟಾಗಿ ಖಾಲಿ ಆಯಿತು. ಅಷ್ಟು ಕರೆಕ್ಟಾಗಿ ಆಗಿದ್ದಾವೆ.
ಈಗ ಚಕ್ಲಿ ಮಾಡೋಣ. ಸೊ ಇವಾಗ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಒಂದು ಕಪ್ಪು ಕಡಲೆ ಹಿಟ್ಟು ಬೇಕು. ಈಗ ಒಂದು ಕಪ್ಪು ಕಡಲೆ ಹಿಟ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬಿಳಿ ಎಳ್ಳು, ಹಾಗೆ ಸ್ವಲ್ಪ ಜೀರಿಗೆ.
ಈಗ ಎಣ್ಣೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ತೆಕ್ಕೊಂಬಿಟ್ಟು ನಾವು ಹಿಟ್ಟಿಗೆ ಹಾಕ್ಕೊಳ್ಳೋಣ. ಈಗ ನಾವೊಂದು ಅರ್ಧ ಸೌಟು, ಚಿಕ್ಕ ಸೌಟಿದು, ಇದರಲ್ಲಿ ಸ್ವಲ್ಪ ಎಣ್ಣೆ, ಹಾಗೆ ಇದಕ್ಕೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊಳ್ಳೋಣ. ಆವಾಗ ಚೆನ್ನಾಗಿ ಬರುತ್ತೆ ಚಕ್ಲಿ.
ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಕರಗತ್ತೆ ಅನ್ನೋ ಕಾರಣಕ್ಕೆ ಬಿಸಿ ಎಣ್ಣೆಲಿ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಈಗ ಇದನ್ನು ಹಾಕ್ಕೊಂಡು ಬಿಸಿ ಬಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ಪೂನಲ್ಲಿ ಹಾಕ್ಕೊಂಬಿಡ್ಬೇಕು, ಆಮೇಲೆ ಕೈಯಲ್ಲಿ ನಾದ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಿವುಚಿ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಅದು ಹಿಟ್ಟಲ್ಲಿ ಹೊಂದ್ಕೋಬೇಕು, ಆ ರೀತಿ ಕಲಿಸ್ಕೋಬೇಕು. ನಾವೀಗ ಕಲಿಸ್ಕೊಂಡು ನೀಟಾಗಿ ಈ ಥರ ಉಂಡೆ ಮಾಡಿದ್ರೆ ಉಂಡೆ ಥರ ಆಗಬೇಕು, ಆ ರೀತಿ ಕಲಿಸ್ಕೋಬೇಕು. ಹಾಗೆ ಇಲ್ಲಿ ನಾನು ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ, ಇದನ್ನು ಕೂಡ ನಾವು ಅದಕ್ಕೆ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಕಲಿಸ್ಕೊಂಡು ಈ ರೀತಿ ಉಂಡೆ ಮಾಡಿಟ್ಟಿದ್ದೀನಿ. ಇದನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡೋಣ. ಈಗ ಇದೆಲ್ಲ ಕರ್ಜಿಕಾಯಿ ರೆಡಿಯಾಗಿದೆ. ಇದನ್ನು ನಾವೀಗ ಎಣ್ಣೆಯಲ್ಲಿ ಬಿಡೋಣ. ಈ ಎಣ್ಣೆ ಕಾದಿದೆ. ಈಗ ಒಂದೊಂದೇ ನಾವು ಎಣ್ಣೆಯಲ್ಲಿ ಬಿಟ್ಕೊತ ಹೋಗೋಣ. ಈಗ ಒಂದೊಂದೇ ನೀಟಾಗಿ ತಿರುಗಿಸಾಕೋಬೇಕು. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ತಿರುಗಿಸಾಕೋತಾ ಇರಬೇಕು. ಈಗ ಇಷ್ಟಾದರೆ ಸಾಕು, ತೆಕ್ಕೊಂಬಿಡೋಣ. ಈಗ ಎಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಫಾಸ್ಟಾಗೂ ಆಗಿ ಆಗೋಯ್ತು. ಎಷ್ಟು ಈಸಿಯಾಗೂ ಮಾಡ್ಕೋಬೋದು. ಗರಿ ಗರಿಯಾಗಿ ಕಡುಬು ಮಾಡ್ಕೊಂಡಿದ್ದು ರೆಡಿ ಆಯಿತು. ಈಗ ಚಕ್ಲಿ ಮಾಡ್ಕೊಳ್ಳೋಣ. ಇದಕ್ಕೆ ಚಕ್ಲಿ ರೋಲ್ಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳೋಣ. ಆಮೇಲೆ ಈ ರೀತಿ ಎಷ್ಟು ಬೇಕೋ ಅಷ್ಟು ಇಡ್ಸುತ್ತೆ, ಎಷ್ಟು ಇಡ್ಸುತ್ತೋ ಅಷ್ಟನ್ನು ಸೇರಿಸ್ಕೊಳ್ಳೋಣ. ಈ ರೀತಿ ಹಾಕ್ಕೊಳ್ಳೋಣ ಚಕ್ಲಿ ಮೌಲ್ಡ್ಗೆ. ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಗೊತ್ತು. ಓಕೆ, ಈಗ ಚಕ್ಲಿ ಮಾಡ್ಕೊಳ್ಳೋಣ. ಏನೇ ಎತ್ತ. ಈಗ ಎಲ್ಲ ಇದೇ ಥರ ಚಿಕ್ಕದಾಗಿ ಮಾಡಿಕೊಂಡು ಬಿಟ್ಕೊಂಡ್ಬಿಡೋಣ ಎಣ್ಣೆಯಲ್ಲಿ. ಒಂದೊಂದಾಗೆ ಮಾಡ್ಕೊಂಡು ಹಾಕ್ಕೋಬೋದು, ಇಲ್ಲ ಒಂದು ಎರಡೆರಡು ಮೂರು ಮೂರು ಹಾಕ್ಕೋಬೋದು ಚಿಕ್ಕದಾದರೆ. ನೋಡಿ ಚಕ್ಲಿಗಳು ಎಷ್ಟು ಚೆನ್ನಾಗಾಯಿತು ಅಂತ. ತುಂಬ ಚೆನ್ನಾಗಿ ರೆಡಿಯಾಗಿದೆ ಚಕ್ಲಿಗಳು ಕೂಡ. ಸೊ ಹಾಗೆ ನಮ್ಮ ಗಣೇಶಂಗೆ ಕರ್ಜಿಕಾಯಿ ನೈವೇದ್ಯ, ಕರ್ಗೆಡುಬು ಅಂತಲೂ ಹೇಳ್ತಾರೆ.
ಸೊ ನಮ್ಮ ಅತ್ತೆ ಬಂದಿದ್ದರು, ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕಿತ್ತು. ಸೊ ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ಅವ್ರ ಹತ್ರ ಬ್ಲೆಸ್ಸಿಂಗ್ಸು ತೊಗೊಂಡು ಅವರು ನನಗೂ ಕುಂಕುಮ ಅರಿಶಿನ ಎಲ್ಲ ಇಟ್ಟರು. ಸೊ ಆಮೇಲೆ ಅವ್ರ ಹತ್ರ ನಾನು ಬ್ಲೆಸ್ಸಿಂಗ್ ತೊಗೊಂಡೆ. ಇನ್ನೂ ಸ್ವಲ್ಪ ಜನ ಬರೋರಿದ್ದರು, ಬಂದಿಲ್ಲ. ಹೇಳಿದ್ದೆ, ಕೆಲವೊಬ್ಬರು ಬಂದಿಲ್ಲ, ಕೆಲವೊಬ್ಬರು ಬಂದಿದ್ದರು. ಬಟ್ ಫೈವ್ ಡೇಸ್ ಇಡ್ತೀನಲ್ಲ ಬಿಡು, ಯಾರಾದರೂ ಯಾವಾಗಲಾದರೂ ಬಂದು ಹೋಗಲಿ ಅಂತ ಸುಮ್ಮನಾಗ್ಬಿಟ್ಟೆ. ದೊಡ್ಡವರ ಆಶೀರ್ವಾದ ಇರಬೇಕು ಯಾವಾಗಲೂ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ.
ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಿದ್ದೀವಿ ಅಂದರೆ ಕೇಸರಿ ಬಾತು. ಆಲ್ರೆಡಿ ಎಲ್ಲರಿಗೂ ಕಳಿಸಿದ್ದೀನಿ, ಆಗಲೇ ತಿಂದಿದ್ದಾರೆ ಸ್ವಲ್ಪ ಜನ, ಹಾಗಾಗಿ ಸ್ವಲ್ಪ ಖಾಲಿ, ಆಗಲೇ ವಿಡಿಯೋ ಮಾಡೋದು ಮರ್ತೋಯ್ತು. ಹಾಗೆ ಹಪ್ಪಳ, ಹಾಗೆ ವೆಜ್ ಕುರ್ಮಾ, ಗೀ ರೈಸು.
ಇದು ಕೋಸಂಬರಿ, ಹಾಗೆ ಬಜ್ಜಿ. ಇದಿಷ್ಟು ಗಣೇಶ ಹಬ್ಬಕ್ಕೆ ಮಾಡಿರೋ ರೆಸಿಪಿಗಳು. ಸೊ ಎಲ್ಲ ಆಲ್ರೆಡಿ ಖಾಲಿ ಆಗಕ್ಕೆ ಬಂದಿದೆ, ಸ್ವಲ್ಪ ಸ್ವಲ್ಪ ಇದೆ, ಅದನ್ನೇ ವೀಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡು ಏನೋ ಕೆಲಸದಲ್ಲಿ ಬ್ಯುಸಿಯಲ್ಲಿ ಮರ್ತೋಯ್ತು. ಹಾಗೆ ಎಲ್ಲರೂ ಬನ್ನಿ ಊಟ ಮಾಡಿ. ಸೊ ನಾಳೆ ಬೇರೆ ಇನ್ನೇನಾದರೂ ಒಂದೊಂದು ಮಾಡಿಡ್ತಾ ಇರ್ತೀನಿ. ಸೊ ಇಟ್ಟಿರೋ ಹೂವು ಆಲ್ರೆಡಿ ಒಂದೊಂದೇ ಬಾಡ್ತಾ ಬರುತ್ತೆ. ಸೊ ನಾನು ಮತ್ತೆ ಸೇವಂತಿಗೆ ಅದನ್ನು ಹಾಕಿದ್ದೀನಿ. ಮತ್ತು ನಾಳೆ ನೋಡೋಣ, ಬೇರೆ ಬೇರೆ ಏನಾದರೂ ಹಾಕ್ತಾ ಇರೋಣ. ಸೊ ಫೈವ್ ಡೇಸ್ ಅಂದರೆ ಆಲ್ರೆಡಿ ನೋಡಿ ಬಾಳೆ ಎಲೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸೊ ಆ ಕಾರಣಕ್ಕೆ ನಾನು ನೀರಲ್ಲೇ ಹಾಕಿಟ್ಟಿದ್ದೀನಿ, ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಬಾಳೆ ಎಲೆ ದಿಂಡ ಹಾಕಿಟ್ಟಿದ್ದೀನಿ. ಆವಾಗ ಸ್ವಲ್ಪ ಸ್ವಲ್ಪ ಅದು ಗ್ರೀನರಿ ಇರುತ್ತೆ ಅಂತ ಹೇಳಿ. ಸೊ ಇವತ್ತಿಂದ ಇದು ಸಂಜೆ ಮತ್ತೆ ಒಂದ್ಸಲ ಪೂಜೆ ಮಾಡಿ ಮಾಡಬೇಕು.